DD super ನ್ಯೂಸ್ಗೆ ಸ್ವಾಗತ. ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಯಬಾಗ ತಾಲೂಕಾ ಸಮಿತಿ ವತಿಯಿಂದ ಇವತ್ತಿನ ದಿನ ರಾಯಬಾಗ ತಾಲೂಕಿನ ಬ್ಯಾಕೂಡು ಗ್ರಾಮದಲ್ಲಿ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ಧಾರ್ಥ ಸಿಂಗೆ, ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷರು ಶ್ರೀ ಸಂಜೀವ್ ಕಾಂಬ್ಳೆ, ರಾಜ್ಯ ಸಂಘಟನಾ ಸಂಚಾಲಕರು ಹಾಗೂ ಶ್ರೀ ಪರಶುರಾಮ್ ಟೊಣಪೆ, ಜಿಲ್ಲಾ ಸಂಚಾಲಕರು ಮಹಾದೇವ್ ಇಟ್ಟಗೇರಿ, ಜಿಲ್ಲಾ ಸಂಘಟನಾ ಸಂಚಾಲಕರು ಶ್ರೀ ಕಾಮಣ್ಣ ಕಾಂಬ್ಳೆ, ತಾಲೂಕಾ ಸಂಚಾಲಕರು ಶ್ರೀ ಸಚಿನ್ ಗಸ್ತಿ, ವಿದ್ಯಾರ್ಥಿ ಒಕ್ಕೂಟ ತಾಲೂಕು ಸಂಚಾಲಕರು ಶ್ರೀ ಸುನಿಲ್ ಕಾಂಬ್ಳೆ, ಗ್ರಾಮ ಸಂಚಾಲಕರು ಸುನಿಲ್ ಪೂಜಾರಿ, ನಾಗರಾಜ್ ಕಾಂಬ್ಳೆ, ಸುಭಾಷ್ ಕಾಂಬ್ಳೆ, ಮಹೇಶ್ ಕಾಂಬ್ಳೆ, ಸಂದೀಪ್ ಕಾಂಬ್ಳೆ, ಲಕ್ಕಪ್ಪ ಕಾಂಬ್ಳೆ ಹಾಗೂ ಇನ್ನೂ ಹಲವಾರು ದಲಿತ ಪರ ಸಂಘಟಕರು, ಕಾರ್ಯಕರ್ತರು ಹಾಗೂ ಮಹಿಳೆಯರು ಸಹ ಇದರಲ್ಲಿ ಭಾಗವಹಿಸಿದ್ದರು. ವರದಿ ಶ್ರೀಧರ್ ಬಿರಣಗಿ, DD Super News, Belagavi. ದಯಮಾಡಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮ್.